2002 ಮತ್ತು 2020ರ ನಡುವೆ ಜನಸಂಖ್ಯೆಯಲ್ಲಿನ ತೀವ್ರ ಕುಸಿತದಿಂದಾಗಿ japanನಲ್ಲಿ ಸುಮಾರು 9000 ಶಾಲೆಗಳನ್ನು ಮುಚ್ಚಲಾಗಿದೆ. ಕೆಳಗೆ ಪ್ರಮುಖ ವಿವರಗಳಿವೆ. 2002ರಿಂದ 2020ರವರೆಗೆ ಒಟ್ಟು 8580 ಸರ್ಕಾರಿ ಶಾಲೆಗಳನ್ನು ಶಾಶ್ವತವಾಗಿ ಮುಚ್ಚಲಾಗಿದೆ. ಈ ಅವಧಿಯಲ್ಲಿ ಪ್ರತಿ ವರ್ಷ ಸರಾಸರಿ ಸುಮಾರು 450 ಶಾಲೆಗಳನ್ನು ಮುಚ್ಚಲಾಗುತ್ತದೆ. ಈ ಕುಸಿತದ ಹಿಂದಿನ ಪ್ರಮುಖ ಕಾರಣಗಳು: ಜನ್ಮದರದಲ್ಲಿ ತೀವ್ರ ಇಳಿಕೆ. ಅನೇಕ ಪ್ರದೇಶಗಳಲ್ಲಿ ವಾರ್ಷಿಕ ಜನನಗಳ ಸಂಖ್ಯೆ 7 ಲಕ್ಷಕ್ಕಿಂತ ಕಡಿಮೆಯಾಗಿದೆ ಮತ್ತು ಫಲವತ್ತತೆಯ ದರವು ಬದಲಿ ಮಟ್ಟಕ್ಕಿಂತ ರಿಪ್ಲೇಸ್ಮೆಂಟ್ ಲೆವೆಲ್ ಕೆಳಗಿದೆ. ಗ್ರಾಮೀಣ ಮತ್ತು ಅಭಿವೃದ್ಧಿಯಾಗದ ಪ್ರದೇಶಗಳಲ್ಲಿ ಜನಸಂಖ್ಯೆಯ ಇಳಿಕೆ. ಯುವಜನರು ನಗರಗಳಿಗೆ ವಲಸೆ ಹೋಗುತ್ತಿದ್ದಾರೆ. ಇದು ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲಾ ವಯಸ್ಸಿನ ಮಕ್ಕಳ ಸಂಖ್ಯೆಯಲ್ಲಿ ತೀವ್ರ ಇಳಿಕೆಗೆ ಕಾರಣವಾಗಿದೆ. 2022ರಲ್ಲಿ japanನ ವಾರ್ಷಿಕ ಜನನಗಳು ಮೊದಲ ಬಾರಿಗೆ 8 ಲಕ್ಷಕ್ಕಿಂತ ಕಡಿಮೆಯಾದವು. ಇದು ಮುಂಬರುವ ವರ್ಷಗಳಲ್ಲಿ ಇನ್ನಷ್ಟು ಶಾಲೆಗಳು ಮುಚ್ಚುವ ಸಾಧ್ಯತೆಯನ್ನು ಸೂಚಿಸುತ್ತದೆ. ಇದರ ಪರಿಣಾಮಗಳು ಹೀಗಿವೆ. ವಿದ್ಯಾರ್ಥಿಗಳ ಕೊರತೆಯಿಂದಾಗಿ ಶಾಲೆಗಳು ಮುಚ್ಚುತ್ತಿವೆ. ಗ್ರಾಮೀಣ ಪ್ರದೇಶಗಳು ಅಗತ್ಯ ಸೇವೆಗಳು ಮತ್ತು ಸಂಪರ್ಕವನ್ನು ಕಳೆದುಕೊಳ್ಳುತ್ತಿವೆ. ಜೊತೆಗೆ ಸಮುದಾಯ ಕೇಂದ್ರಗಳಾಗಿ ತಮ್ಮ ಅಸ್ಮಿತೆಯನ್ನು ಕಳೆದುಕೊಳ್ಳುತ್ತಿವೆ. ಕುಸಿಯುತ್ತಿರುವ ಜನನ ದರ ಮತ್ತು ವಯಸ್ಸಾದ ಸಮಾಜದ ಸಂಯೋಜನೆಯು ಈ ಬಿಕ್ಕಟ್ಟಿಗೆ ಪ್ರಮುಖ ಕಾರಣವಾಗಿದೆ. ಪ್ರತಿ ವರ್ಷ ಸರಾಸರಿ ಸುಮಾರು 450 ಶಾಲೆಗಳು ಮುಚ್ಚುತ್ತವೆ. ಗ್ರಾಮೀಣ ಸಮುದಾಯಗಳು ತಮ್ಮ ಬಲ ಮತ್ತು ಜನಸಂಖ್ಯೆಯನ್ನು ಕಳೆದುಕೊಳ್ಳುತ್ತಿರುವ ಕಾರಣ ಅಂತಹ ಪ್ರದೇಶಗಳಲ್ಲಿ ಖಾಲಿ ಶಾಲಾ ಕಟ್ಟಡಗಳು, ಕಡಿಮೆ ಸೈಕಲ್ಗಳು ಮತ್ತು ನಿರ್ಲಕ್ಷಿತ ಕ್ಯಾಂಪಸ್ಗಳು ಕಾಣಸಿಗುತ್ತವೆ. ಈ ಗ್ರಾಮೀಣ ಮತ್ತು ಪರ್ವತ ಪ್ರದೇಶಗಳಲ್ಲಿ ಜನಸಂಖ್ಯೆ ಕಡಿಮೆಯಾಗುತ್ತಿರುವುದರಿಂದ ಅಲ್ಲಿ ಶಾಲೆಗಳು ಹೆಚ್ಚಾಗಿ ಮುಚ್ಚಲ್ಪಡುತ್ತಿವೆ. ಕೆಲವು ಉದಾಹರಣೆಗಳು: ಫುಕುಶಿಮಾ ಪ್ರಿಫೆಕ್ಚರ್. ಫುಕುಶಿಮಾ ಪ್ರಿಫೆಕ್ಚರ್ ಇಲ್ಲಿನ ಟೆನಿ ಎಂಬ ಗ್ರಾಮೀಣ ಪ್ರದೇಶದಲ್ಲಿ ಶಾಲೆಗಳು ಮುಚ್ಚಲ್ಪಟ್ಟಿವೆ. 2011ರ ಭೂಕಂಪದ ನಂತರ ಇಲ್ಲಿ ಜನಸಂಖ್ಯೆ ಇನ್ನಷ್ಟು ಕಡಿಮೆಯಾಗಿದೆ. ಕೋಚಿ ಪ್ರದೇಶ, ಕೋಚಿ ರೀಜಿಯನ್, ಇಲ್ಲಿಯೂ ಶಾಲೆಗಳನ್ನು ಮುಚ್ಚಲಾಗಿದೆ. ಮುಚ್ಚಿದ ಶಾಲೆಗಳ ಈಜುಕೊಳವನ್ನು ಆಮೆಗಳ ಅಕ್ವೇರಿಯಂ ಆಗಿ ಪರಿವರ್ತಿಸಿದ ಉದಾಹರಣೆಯಿದೆ. ಮಿಯೆ ಪ್ರಿಫೆಕ್ಚರ್, ಮಿ ಪ್ರಿಫೆಕ್ಚರ್ ಇಲ್ಲಿನ ಒಂದು ಶಾಲೆಯನ್ನು ವಿನೈಲ್ ದಾಖಲೆಗಳ ವೈನಿಲ್ ರೆಕಾರ್ಡ್ಸ್ ಅಂಗಡಿಯಾಗಿ ಬಳಸಲಾಗಿದೆ.